ನಮಸ್ಕಾರ ಸ್ನೇಹಿತರೆ, welcome to YouTube channel. ಸ್ವಾಗತ ಸುಸ್ವಾಗತ. ನಿನ್ನೆ ಏನು ಎಸ್ ಐ ಟಿ ತನಿಖೆ ತಂಡದ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಬಿಟ್ಟೈತೆ ಬೆಳ್ತಂಗಡಿ ಕೋರ್ಟಿಗೆ. ನಾಲ್ಕು ತಿಂಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಬಿಟ್ಟಿದೆ. ನಲವತ್ತು ವರ್ಷದ, ಐವತ್ತು ವರ್ಷದ, ಇಪ್ಪತ್ತು ವರ್ಷದ ಅಲ್ಲಿ ಏನು ನಡೆದಿದ್ದವು ಅದರ ತನಿಖೆ ಬರೀ ನಾಲ್ಕು ತಿಂಗಳಲ್ಲೇ ಮುಗಿಸ್ಬಿಟ್ರಾ, ಮುಗಿಸಿ ಚಾರ್ಜ್ ಶೀಟ್ ಕೊಟ್ಬಿಟ್ರಾ, ಒಂದು ಗೊಂದಲಮಯ ಆಗಿಬಿಟ್ಟಿತ್ತು. ಅದೇ ನಾಲ್ಕು ಜನ ಇದರಲ್ಲ, ಜಯಂತಣ್ಣ, ಗಿರೀಶಣ್ಣ, ಮಹೇಶಣ್ಣ, ವಿಠಲ್ ಗೌಡ್ರು, ಇವ್ರ ಮೇಲೆ ಒಂದು ದೊಡ್ಡ ಷಡ್ಯಂತ್ರದ ಆರೋಪ ಹೊರಿಸಿ ಈ ಮಾಧ್ಯಮದವ್ರು ಬಿಂಬಿಸ್ತಾ ಇದ್ರು. ಇವ್ರದ್ದು ದೊಡ್ಡ ಕೈವಾಡ ಇದೆ ಈ ಕೇಸಲ್ಲಿ, ಹಾಗೆ ಹೀಗೆ ಅಂತೇಳಿ ಬಿತ್ತರ ಮಾಡ್ತಕ್ಕಂಥದ್ದು ಭಾಳ ವೇಗವಾಗಿತ್ತು. ಯಾಕಂದರೆ ಅಲ್ಲಿ ಆ ನೆಗಡೆ ಅಲ್ಲ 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 ಹೆಗಡೆ ದೊಡ್ಡದಾಗಿ ಕೊಟ್ಟಿರ್ತಾನಲ್ಲ, ಮತ್ತು ಇವಾಗ ತಿಂದಮೇಲೆ ಆ ಥರನೇ ಮಾತಾಡಬೇಕಾಗಿರೋದು ಅವ್ರ ಕೆಲಸ ಮಾತಾಡಿದ್ದಾರೆ. ಆದರೆ ಅದು ಚಾರ್ಜ್ ಶೀಟ್ ಅಲ್ಲ, ಚಾರ್ಜ್ ಶೀಟ್ ಅಲ್ಲ ಅಂತ ಹೇಳಿ ಈಗ ಅವ್ರಿಗೆ ಗೊತ್ತಾಗಿದೆ ಬಿಟ್ಟಿದ್ದು ನನಗಂತೂ ಗೊತ್ತಿಲ್ಲ. ಬಟ್ ಅದು ಚಾರ್ಜ್ ಶೀಟ್ ಅಲ್ಲ, ತನಿಖಾ ವರದಿ. ಏನು ಚಿನ್ನಯ್ಯ ಅಂದ್ನಲ್ಲ, ಫಸ್ಟ್ ಟೈಮ್ ಎಲ್ಲೆಲ್ಲಿ ತೋರಿಸ್ತಾ, ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅದ್ರ ಬಗ್ಗೆ ವರದಿಯಾಗಿದೆ, ಸಲ್ಲಿಸಿರ್ಬೋದು. ಮತ್ತು ತಿರ್ಗಾ ಆಮೇಲೆ ನಾನು ಚೇಂಜ್ ಆದ ಅದ್ರ ಬಗ್ಗೆ ತನಿಖೆ ಅಂದರೆ ಈಗ ನಮ್ಮ ಸೌಜನ್ಯ ಹೋರಾಟಗಾರರ ಎಂಟೆಂಟು ಸಲ ಹತ್ತು ಹತ್ತು ಸಲ ಕರೆಸಿ ನಾವು ನೂರೈವತ್ತು ಗಂಟೆ ಇನ್ನೂರು ಗಂಟೆ ತನಿಖೆ ಮಾಡಿರಲ್ಲ, ಅದ್ರ ಬಗ್ಗೆನೂ ಇರ್ಬೋದು. ಆದರೆ ಅಲ್ಲಿ ಯಾವುದೇ ಷಡ್ಯಂತ್ರ ಇಲ್ಲ, ಯಾವುದೇ ದುಡ್ಡಿನ ವ್ಯವಹಾರ ಸಮೇತ ನಡೆದಿಲ್ಲ ಎಂಬುದು ಅದರಲ್ಲಿ ಇರಬಹುದು. ಯಾಕಂದರೆ ತನಿಖೆಯಲ್ಲಿ ಗೊತ್ತಾಗಿದೆಯಲ್ಲ, ನಮ್ಮ ಹೋರಾಟಗಾರರು ಹೇಳ್ತಕ್ಕಂಥ ಮಾಹಿತಿ ಪ್ರಕಾರ ಎಲ್ಲ ಚೆಕ್ ಮಾಡಿದ್ದಾರೆ. ಬಟ್ ಏನು ಕಂಡು ಬಂದಿಲ್ಲ. ಕಂಡು ಬರೋಕೆ ಇದ್ದರೆ ತಾನೇ ಕಂಡು ಬರೋದು. ಇವ್ರೇನು ಕೊಲೆ ಮಾಡ್ಯಾರ, ಸುಲಿಗೆ ಮಾಡಿದಾರಾ, ಅತ್ಯಾಚಾರ ಮಾಡಿದಾರಾ, ಏನು ಮಾಡಿದ್ದಾರೆ? ಆದರೆ ಈ ಮಾಧ್ಯಮದವರು ಇದ್ದಾರಲ್ಲ, ಬುರುಡೆ ಮಾಧ್ಯಮದವರು ಕೇಸ್ನ ಹೇಗೆ ಬೇಕಾದ್ರೂ ತಿರುವಕ್ಕೆ ರೆಡಿಯಾಗಿದ್ದಾರೆ. ಹಿಂಗಂದ್ರೆ ಹಿಂಗೆ, ಹಂಗಂದ್ರೆ ಹಿಂಗೆ. ನೋಡಿ, ದರ್ಶನ್ ಕೇಸು ಮೂರು ಸಾವಿರ ಪುಟ ಎಷ್ಟು ತಿಂಗಳು ಬೇಕಾಯ್ತು? ಬರೀ ಒಂದೇ ಒಂದು ಕೇಸಿಗೆ ಮೂರು ಸಾವಿರ ಪುಟ. ಇಲ್ಲಿ ನಲವತ್ತು ವರ್ಷದಿಂದ ಅತ್ಯಾಚಾರ ಅನಾಚಾರ ಏನಾಗಿದೆಲ್ಲ ಇದಕ್ಕೆ ಸಮೇತ ಅದೇ ನಾಲ್ಕು ಸಾವಿರ ಪುಟ. ಒಂದು ಕೇಸಿಗೆ ನಾಲ್ಕು ಸಾವಿರ ಪುಟ. ಇಲ್ಲಿ ಎಷ್ಟೋ ಕೇಸ್ ಆಗಿದ್ದಾವೆ, ಇದಕ್ಕಿಷ್ಟೇ ಚಾರ್ಜ್ ಶೀಟಾ? ಆಚಾರ ಪಡಬೇಕಾಗಿರ್ತಕ್ಕಂಥ ಸಂಗತಿ ಒಂದು ನಲವತ್ತೈವತ್ತು ಕೇಸು ಜಾಸ್ತಿ ಇದ್ದಾವೆ, ನೂರಾರು ಇದ್ದಾವೆ. ಬಟ್ಟು ಇಷ್ಟು ಟೈಮಲ್ಲೇ ಕಂಡುಹಿಡಿದ್ಬಿಟ್ರಾ ಇವರು? ನಮ್ಗೆ ಈ ಥರನೇ ಗೊಂದಲ ಆಗಿದ್ದು. ಬರೀ ಒಂದೇ ಕೇಸಿಗೆ ಮೂರು ಸಾವಿರ ನಾಲ್ಕು ಸಾವಿರ ಪುಟ ದರ್ಶನ್ ಕೇಸಲ್ಲಿ ಸಲ್ಲಿರ್ ಸಲ್ಲಿಸಿರ್ತಕ್ಕಂಥ ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ಅತ್ಯಾಚಾರ ಅನಾಚಾರ ಬುರುಡೆ ಪ್ರಕರಣ ಮತ್ತು ಅಲ್ಲಿನ ಬಾಂಗ್ಲೆಗುಡದಲ್ಲಿ ಸಿಕ್ಕಿತಲ್ಲ ರಾಶಿ ರಾಶಿ ಏಳೆಂಟು ದೇಹದಿರ್ಬೋದು ಅಂತೇಳಿ, ಅದ್ರ ಬಗ್ಗೆ ಎಲ್ಲ ತನಿಖೆ ಆಗಿಬಿಡ್ತಾ. ನಮಗೆ ಆಶ್ಚರ್ಯ, ಚಾರ್ಜ್ ಶೀಟ್ ಸಲ್ಲಿಸ್ಬಿಟ್ರು, ಅಪರಾಧಿಗಳು ಸಿಕ್ಬಿಟ್ರು ಅಂದ್ಕೊಂಡ್ವಿ. ಆದರೆ ಅದು ಚಾರ್ಜ್ ಶೀಟ್ ಅಲ್ಲ, ಪ್ರಾಥಮಿಕ ತನಿಖಾ ವರದಿ ಎಂಬುದು ಎಲ್ಲರಿಗೂ ಗೊತ್ತಾಗಿರ್ತಕ್ಕಂಥ ಸಂಗತಿ.
ದಯವಿಟ್ಟು ವೀಕ್ಷಕರೇ, ಅಭಿ ಜೊತೆ ನಮ್ಮ ಗಿರೀಶ್ ಮಟ್ಟಣ್ಣ ಸಾಹೇಬರು ಸಂಪೂರ್ಣ ವಿವರ ಕೊಟ್ಟಿದ್ದಾರೆ. ಆ ವಿಡಿಯೋ ಸಮೇತ ಇಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಬುರುಡೆ ಮಾಧ್ಯಮದಲ್ಲಿ ಏನು ಬುರುಡೆ ತಿರುಗುತ್ತಾರಲ್ಲ, ಗರ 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 ಗರ, ದುಡ್ಡು ಬಂದರೆ ಈ ಕಡೆ, ದುಡ್ಡು ಬರದಿದ್ರೆ ಉಲ್ಟಾ ಉಲ್ಟಾ ಉಲ್ಟಾ, ಅದೇ ಆಗ್ತಕ್ಕಂಥದ್ದು. ದರ್ಶನ್ ಕೇಸಲ್ಲಿ ಸಮೇತ ಇದೇ ಥರನೇ ಏನೇನೋ ಅವತಾರ ಮಾಡಿದರು. ಅವತಾರ ಮಾಡಿ ಅವತಾರ ಮಾಡಿ ಸಿಗಾಕಿಸ್ತಾರೆ, ಆದರೆ ನಿಲ್ಲಲ್ಲ ಕೇಸ್. ಅದು ನಮ್ಮ ಅಭಿಪ್ರಾಯ. ಅದೇನಾಗ್ತದೆ ಬಿಡ್ತದೋ, ಕಾನೂನು ಪ್ರಕಾರವಾಗಿ ಅಲ್ಲಿ ಕೋರ್ಟಲ್ಲಿ ಕೇಸಿದೆ, ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ತಪ್ಪಿತಸ್ಥರು ಯಾರು ದರ್ಶನ ಇರಲಿ, ಬೇರೆ ಯಾರೇ ಇರಲಿ, ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಆಗ್ತೇನೆ. ದಯವಿಟ್ಟು ನೋಡಿ. ನಮಸ್ಕಾರ.
ಇವತ್ತು ಧರ್ಮಸ್ಥಳದ ಈ ಶವಹೂತ ಪ್ರಕರಣವನ್ನು ತನಿಖೆ ಮಾಡ್ತಿದ್ದಂಥ ಎಸ್ ಐ ಟಿ ತಂಡ ತನ್ನ ಒಂದು ಚಾರ್ಜ್ ಶೀಟನ್ನು ಇವತ್ತು ಸಲ್ಲಿಕೆಯನ್ನು ಮಾಡಿದೆ ಬೆಳ್ತಂಗಡಿಯ ಕೋರ್ಟಿಗೆ ಅಂತ ಒಂದು ಸುದ್ದಿ ಇದೆ ಸರ್. ಇಲ್ಲಿ ಅನುಮಾನ ಮೂಡಿಸುವಂಥದ್ದು ಏನು ಅಂದರೆ, ನಲವತ್ತು ವರ್ಷದ ಒಂದು ಪ್ರಕರಣವನ್ನು ನಾಲ್ಕೇ ತಿಂಗಳಲ್ಲಿ ಮುಗಿಸಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದ್ದಾರೆ ಅಂದರೆ, ಸೊ ಇದು ಅನುಮಾನ ಮೂಡಿಸುವಂಥ ಒಂದು ಸುದ್ದಿ ಸರ್. ಇವತ್ತು ಎಲ್ಲ ಬುರುಡೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇವತ್ತು ಎರಡು ವರದಿ ಸಲ್ಲಿಕೆಯಾಗಿದೆ ಅಭಿ. ಒಂದು ನ್ಯಾಯಾಲಯಕ್ಕೆ, ಬೆಳ್ತಂಗಡಿ ಮಾನ್ಯ ನ್ಯಾಯಾಲಯಕ್ಕೆ ಎಸ್ ಐ ಟಿ ಅವರು ಕೊಟ್ಟಂತಹ ಕಂಪ್ಲೇಂಟ್ ರಿಪೋರ್ಟ್, ಅದು ಒಂದು ವರದಿ. ಇನ್ನೊಂದು ಮಾಧ್ಯಮಗಳು ಕೊಡ್ತಾ ಇರುವಂತಹ ಒಂದು ವರದಿ, ಅದು ಗಾಳಿಯಲ್ಲಿ ಕೊಟ್ಟಿದ್ದಾರೆ ಅವರು. ಗಾಳಿಯಲ್ಲಿ, ಗಾಳಿ ಸುದ್ದಿ ಅಲ್ಲ. ಈಗ ಅವರು ಹೇಳ್ತಾರೆ ಈಗ ಮೂರು ಸಾವಿರದ ಪುಟ ಇದೆ, ನಾಲ್ಕು ಸಾವಿರ ಪುಟ ಇದೆ ಅಂಥೇಳಿ. ಇನ್ನೂ ಕೊಟ್ಟು ಮನೆಗೆ ಬಂದಿಲ್ಲ ಅವರು. ಯಾರು? ಪೊಲೀಸರು. ಎಸ್ ಐ ಟಿ ಅವ್ರು ಕೊಡಬೇಕಲ್ಲ, ಎಸ್ ಐ ಟಿ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಹಿಂಗೆ ಕೊಟ್ಟು ಇನ್ನೂ ಮನೆಗೆ ಹೋಗಿ ಚಹಾ ಕುಡ್ದಿಲ್ಲ. ಆಗಲೇ ಇವರು ಹೇಳ್ತಾ ಇದ್ದಾರೆ ಷಡ್ಯಂತ್ರದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ, ಯಾರಿಂತ್ರ ಹಣ ಸಂದಾಯ ಆಗಿದೆ, ಅದರದ್ದು ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ. ಅಂದರೆ ಇವ್ರು ಹೇಳೋದೇ ಮೂರಿನ್ ಮೂರು ಸಾವಿರ ನಾಲ್ಕು ಸಾವಿರ ಪುಟ ಅಂತ. ಇನ್ನೂ ಪೊಲೀಸರು ಕೊಟ್ಟು ಹೋಗೇ ಇಲ್ಲ ಕೋರ್ಟಿಗೆ, ಇನ್ನೂ ಮನೆ ಮುಟ್ಟಿಲ್ಲ ಅವರು. ನಡುವೆ ಎಲ್ಲೇ ನಿಂತ್ಕೊಂಡು ಏನಾರು ಚಹಾ ಕುಡಿತಿರ್ಬೇಕು. ಅಂದರೆ ಅಷ್ಟು ಜಲ್ದಿ ಇವರು ಮೂರು ಸಾವಿರ ಪುಟ ಓದಿ ನಾಲ್ಕು ಸಾವಿರ ಪುಟ ಓದಿಬಿಟ್ರೆ ಇವರು. ಹಾಂ, ಇಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಎಸ್ ಐ ಟಿ ಅವರು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲ. ಚಾರ್ಜ್ ಶೀಟ್ ಅಂತ ಹೇಳಿದರೆ ದೋಷಾರೋಪ ಪಟ್ಟಿ ಅಥವಾ ಆರೋಪ ಪಟ್ಟಿ ಅಂತ ಆಗುತ್ತೆ. ಆರೋಪ ಪಟ್ಟಿ ಅಂತ ಹೇಳಿದರೆ ಚಾರ್ಜ್ ಫ್ರೇಮ್ ಮಾಡಿರ್ತಾರೆ, ಇಂತಿಂಥವರು ಇಂತಿಂಥ ಆರೋಪದಲ್ಲಿ ಇದ್ದಾರೆ ಅಂಥೇಳಿ. ಇವತ್ತು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲವೇ ಅಲ್ಲ, ಕಂಪ್ಲೇಂಟ್ ರಿಪೋರ್ಟ್, ದೂರಿನ ವರದಿ. ಯಾವ ರೀತಿ ಈಗ ಪಬ್ಲಿಕ್ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತಾರೆ.
ಹ್ಮ್
ಆ ಥರ ಇವರು ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡ್ತಾರೆ.
ಹ್ಮ್ ಹ್ಮ್
ಅದು ಕಂಪ್ಲೇಂಟ್ ರಿಪೋರ್ಟ್ ಅದು.
ಹ್ಮ್ ಹ್ಮ್
ಅದರಲ್ಲಿ ಯಾರ ಮೇಲಿನೂ ಕೂಡ ದೋಷಾರೋಪಣೆಯನ್ನು ಫಿಕ್ಸ್ ಮಾಡಿಲ್ಲ.
ಹ್ಮ್
ಅಂದರೆ ನಾವು ನಾಲ್ಕು ಜನ ಏನಿದ್ದೀವಿ, ದೋಷಾರೋಪಣೆ ಫಿಕ್ಸ್ ಮಾಡಿಲ್ಲ.
ಓಕೆ.
ಆದರೆ ಅದರಲ್ಲಿ ಅನೇಕ ಅಂಶಗಳುಗಳು ಹೇಳಿರ್ತಾರೆ ಅವರು. ನಾವು ಈ ಥರ ತನಿಖೆ ಮಾಡಿದ್ವಿ, ಎಕ್ಸುಮೇಷನ್ ಮಾಡಿದ್ವಿ, ಅವನು ಚಿನ್ನಯ್ಯ ಬಂದ, ದೂರು ಕೊಟ್ಟ, ಆ ಬುರುಡೆ ತಂದ, ನ್ಯಾಯಾಲಯಕ್ಕೆ ಕೊಟ್ಟ, ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ನಲ್ಲಿ ಅದು ಸೀಸರ್ ಪಂಚನಾಮ ಆಯಿತು, ಅದೆಲ್ಲವೂ ಕೂಡ ಇರ್ತದೆ. ಅದರಲ್ಲಿ ನಮ್ಮ ರೋಲ್ ಏನಿದೆ, ಆಮೇಲೆ ಅದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ರೋಲ್ ಏನೇನಿದೆ, ಪೊಲೀಸರ ರೋಲ್ ಏನಿದೆ, ಬೆಳ್ತಂಗಡಿ ಪೊಲೀಸರ ರೋಲ್ ಏನಿದೆ, ಅಂದರೆ ಎಲ್ಲರದು ಕೂಡ ಸ್ಟೇಜ್ ಬೈ ಸ್ಟೇಜ್ ಬೈ ಅವರು ಹೇಳ್ತಾ ಹೋಗಿರ್ತಾರೆ. ಆ ನಂತರ ಇಲ್ಲಿ ಗಮನಿಸಬೇಕಾಗಿರೋದು ಏನಂತ ಹೇಳಿದರೆ, ಅವನು ಎರಡನೇ ಬಾರಿ ಹೇಳಿಕೆ ಕೊಡ್ತಾನಲ್ಲ, ಅವನನ್ನು ಉಲ್ಟಾ ಓಡಿಸ್ತಾರಲ್ಲ, ಅವನು ಸುಳ್ಳು ಹೇಳಿದಾನಲ್ಲ, ಸುಳ್ಳು ಹೇಳಿದ ಮೇಲೆ ನಮ್ಮ ಬಗ್ಗೆ ಒಂದಿಷ್ಟು ಆರೋಪಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಪ್ರಾರಂಭಿಕ ಹಂತದಲ್ಲಿ ನಮ್ಮ ಮೇಲೆ ಯಾವುದೇ ಆರೋಪ ಇಲ್ಲ. ಅವನು ಸುಳ್ಳು ಹೇಳಿದಾನಂತ ಹೇಳಿದರೆ ಯಾಕೆ ಸುಳ್ಳು ಹೇಳಿತಾ ಹೇಳಿದ ಎರಡನೇ ಸರಿ, ಯಾಕೆ ರಿಟ್ರ್ಯಾಕ್ಟ್ ಆದ, ಯಾಕೆ ಅವನು ತನ್ನ ಹೇಳಿಕೆಯಿಂದ ಅವನು ತಿರುಚಿ ಹೇಳ್ತಾ ಇದ್ದಾನೆ, ಅದಕ್ಕೆ ಕಾರಣನೂ ಕೂಡ ಅವ್ರು ಹೇಳಿರ್ತಾರೆ. ಅಥವಾ ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕಂತನೂ ಕೂಡ ಹೇಳಿರ್ತಾರೆ. ನಾಲ್ಕು ಸಾವಿರ ಪುಟದ ವರದಿನ ಇನ್ನೂ ಪೊಲೀಸರು ಕೊಟ್ಟೇ ಇಲ್ಲ ಪೂರ್ತಿ. ಪೊಲೀ ಅಲ್ಲಿ ಇನ್ನು ಟೇಬಲ್ ಮೇಲೆ ಇರ್ತದೆ, ಜಡ್ಜೆ ಓದಿರಲ್ಲ. ಇನ್ನು ಮಾಧ್ಯಮದವ್ರು ಹೆಂಗೆ ಓದ್ಬಿಟ್ರು?
ಎಸ್, ಹೌದು.
ಹಾಂ, ಅದಕ್ಕೆ ಹೇಳೋದು ಇಲ್ಲಿ ಎರಡು ವರದಿ, ಒಂದು ಎಸ್ ಐ ಟಿ ಕೊಟ್ಟಂಥ ನ್ಯಾಯಾಲಯಕ್ಕೆ ಕೊಟ್ಟಂಥ ವರದಿ, ಇನ್ನೊಂದು ಮಾಧ್ಯಮದವ್ರು ಕೊಡ್ತಾ ಇರುವಂಥ ಗಾಳಿಯಲ್ಲಿ ಕೊಡ್ತಾ ಇರುವಂಥ ವರದಿ. ಒಂದು ಮೂರ್ನಾಲ್ಕು ಟಿ ವಿ ಚಾನಲ್ ಅವರು ಇದರಲ್ಲಿ ಹೊಯ್ಕೊಳ್ತಾ ಇದ್ದಾರೆ. ಅಲ್ಲ ರೀ, ನಾನು ಇಲ್ಲೇ ಇದ್ದೇನಲ್ರಿ, ಎಲ್ರಿ ಆರೋಪ ಪಟ್ಟಿ ಇದೆ, ದೋಷಾರೋಪ ಪಟ್ಟಿ ನಮಗೆ ಗೊತ್ತಾಗುತ್ತೆ. ಫಸ್ಟ್ ನಾವು ಆರೋಪಿಗಳು ನಮ್ಮ ಗಮನಕ್ಕೆ ಬರ್ತದದು. ನಮ್ಮ ಗಮನದಲ್ಲಿ ಇದ್ದಾಗ ನಮ್ಮ ಮೇಲೆ ಯಾವುದೇ ಷಡ್ಯಂತ್ರದ ಕೇಸೇ ಆಗಿಲ್ಲ.
ಹ್ಮ್
ಇದನ್ನು ತಿಳ್ಕೊಳ್ಳಿ. ನಾನು ಅವಾಗಿಂತ ಹೇಳ್ತಾ ಇದ್ದೀನಿ, ಈಗಲೂ ಹೇಳಿದ್ದೀನಿ, ಯಾವುದೇ ಕಾನ್ಸ್ಪಿರಸಿ ಕೇಸ್ ನಮ್ಮ ಮೇಲೆ ಇಲ್ಲ. ನೋ ಷಡ್ಯಂತ್ರ,
ಹ್ಮ್
ಷಡ್ಯಂತ್ರ ಅನ್ನುವ ಕೇಸೇ ಇಲ್ಲ. ಇವರು ಷಡ್ಯಂತ್ರದಲ್ಲಿ ಪ್ರಕರಣ, ಷಡ್ಯಂತ್ರದ ಪ್ರಕರಣ ಅಂತೆ. ಈ ನಕಲಿ ದೇವ ಮಾನವ ಸೃಷ್ಟಿ ಮಾಡಿದಂತಹ ಒಂದು ಈ ಸುಳ್ಳಿನ ಇದನ್ನದು ಉಸುಕಿಂದು ಇದನ್ನ ಮಾಡ್ತಾರಲ್ಲ, ಮರಳಿಂದ ಮನೆ ಕಟ್ತಾರಲ್ಲ, ಹಂಗೆ ಇದು ಗಾಳಿಯಲ್ಲಿ ಕಟ್ಬಿಟ್ಟಾರೆ. ಅದನ್ನ ಕಟ್ಟಿ ಟಿ ವಿ ಚಾನಲ್ನವ್ರು ಹೇಳಿದ್ದಾರೆ, ಒಂದು ಮೂರ್ನಾಲ್ಕು ಟಿ ವಿ ಚಾನಲ್ನವರು ಅವ್ರು ಅದನ್ನು ಹೇಳ್ತಾ ಇದ್ದಾರೆ, ಷಡ್ಯಂತ್ರದ ಆರೋಪ ಪಟ್ಟಿ ಇದು ಷಡ್ಯಂತ್ರದ ಆರೋಪ ಪಟ್ಟಿ ಅಲ್ಲ.
ಅಲ್ಲ, ಒಂದು ರೀತಿಯಲ್ಲಿ ಎಸ್ ಐ ಟಿ ಅವರೇ ಇವರ ಮ ಈ ಈ ಒಂದು ವಿಚಾರದಲ್ಲಿ ಮಾತ್ರ ಅಂತಲ್ಲ, ಇಷ್ಟು ದಿನ ಅವರು ವರದಿಯನ್ನು ಮಾಡಿದ್ದನ್ನು ನೋಡಿ ಎಸ್ ಐ ಟಿ ಅವರೇ ಶಾಕ್ ಆಗಿರ್ಬೋದಾ ಈ ಬುರುಡೆ ಮಾಧ್ಯಮಗಳ ಒಂದು ಸುದ್ದಿಯನ್ನು ನೋಡಿ?
ಖಂಡಿತ ರೀ. ನೋಡಿ, ಇದು ಮೂರ್ಖರ ಆಟ ಇದು. ಯಾರು ಕಾನೂನು ಸರಿಯಾಗಿ ಗೊತ್ತಿದೆ ಅವ್ರಿಗೆ ಅರ್ಥ ಆಗುತ್ತೆ. It is not a charge sheet, complaint report. ಅದು ಮುಂದೆ ಪಿ ಸಿ ಆರ್ ಮಾಡ್ತಾರೆ, ಪಿ ಸಿ ಆರ್ ಮಾಡಿ ಅದನ್ನು ಎಫ್ ಐ ಆರ್ ಕನ್ವರ್ಟ್ ಮಾಡ್ತಾರೆ. ಅವಾಗ ಇನ್ನೂ ಸಾಕಷ್ಟು ಹಂತಗಳಿದೆ.
ಓಕೆ.
ಅವಾಗ ನಾವೇನು ಹೇಳಬೇಕು ಕೂಡ ನಾವು ಕೂಡ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಈಗಲೇ ಯಾಕೆ ಇವ್ರು ಇಷ್ಟೊಂದು ಮಾಡ್ತಾರೆ? ಅಭಿ ಪಿಕ್ಚರ್ ಬಾಕಿ ಹೇ ಅಲ್ಲ, ಅಭಿ ಪಿಕ್ಚರ್ ಬಹುತ್ ಬಾಕಿ ಹೇ.
ಎಸ್, ಹೌದು.
ಹಾಂ, ಈಗ ಬರೀ ಇಂಟ್ರೊಡಕ್ಷನ್ ಆಗೈತೆ ಈಗ.
ಹ್ಮ್
ಈಗ ಬರೀ ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ಸ್ಟಾರ್ಟಿಂಗ್ ಒಂದು ಇದನ್ನು ತೋರಿಸ್ತಾರಲ್ಲ, ಏನು ಇಂಟ್ರೊಡಕ್ಷನ್, ಸ್ಮಾಲ್ ಟ್ರೇಲರ್ ತೋರಿಸ್ತಾರಲ್ಲ, ಅದು ಇನ್ನೂ ಭಾಳ ಇದೆ. ವೇಟ್ ಮಾಡಿ. ಮತ್ತೆಲ್ಲ ನಮ್ಮ ಹೋರಾಟಗಾರರಿಗೆ, ಸ್ನೇಹಿತರಿಗೆ ಹೇಳ್ತಾ ಇದ್ದೇನೆ, ಆತಂಕ ಕೊಡ್ಬೇಕು ಆಗಬೇಡಿ. ಏನೋ ಆಗಿಬಿಡ್ತು ನಮ್ಮ ಮೇಲೆ ಇಷ್ಟೇ. ಇದು ಮಧ್ಯಂತರ ವರದಿ ಅಂತನೂ ಅಲ್ಲ, ಇದು ಒಂದು ಕಂಪ್ಲೇಂಟ್ ರಿಪೋರ್ಟ್. ಅಂತಿಮ ವರದಿ ಎಸ್ ಐ ಟಿ ನಿಂತೇ ಹೋಯಿತು ಖಂಡಿತ ಅಲ್ಲ. ಎಸ್ ಐ ಟಿ ಇನ್ನೂ ಚುರುಕಾಗಿ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ನಂಬಿಕೆ ನನಗಿದೆ. ಆ ನಂತರ ನೋಡಿ, ಯಾವತ್ತಿಗೂ ಭೂಕಂಪ ಆದಾಗ ನೀವು ಜಪಾನ್ನಲ್ಲಿ ಕೇಳಿ, ಯಾರು ಸೈಲೆಂಟ್ ಇರ್ತಾರೆ, ತಾಳ್ಮೆಯಿಂದ ಇರ್ತಾರೆ, ಸಮಾಧಾನದಿಂದ ಇರ್ತಾರೆ, ಅವರು ಬದುಕುಳ್ಕೋತಾರೆ. ಯಾರು ಗಲಿಬಿಲಿ ಗಲಿಬಿಲಿಯಾಗಿ ಓಡಾಡ್ತಾರಲ್ಲ ಹೆದರ್ಕೊಂಡು, ಅವ್ರು ಸತ್ತಾಗ್ತಾರೆ. ಇಲ್ಲಿ ಯಾರು ಗಲಿಬಿಲಿ, ಇಲ್ಲಿ ಭೂಕಂಪ ಏನಾಗಿಲ್ಲ. ಇಲ್ಲಿ ಇಲ್ಲಿ ಹಿಂದೆ ನಿಂತ್ಕೊಂಡು ಇವರು ಗಿಡ ಅಳ್ಳಾಡ್ಸ್ತಾ ಇದ್ದಾರೆ, ದೆವ್ವ ಐತಂತೇಳಿ. ಯಾವ ದೆವ್ವನೂ ಇಲ್ಲ, ಏನಿಲ್ಲ, ಮಣ್ಣಿಲ್ಲ. ಹಿಂಗಾಗಿ ಗಾಬರಿ ಆಗಕ್ಕೆ ಹೋಗಬೇಡಿ, ಎಲ್ಲರೂ ಸಮಾಧಾನದಿಂದ ಇರಿ. ಎಸ್ ಐ ಟಿ ತನಿಖೆ ಪೂರ್ತಿ ವರದಿ ಕೊಡಲಿ, ಇನ್ನೂ ಕೊಟ್ಟಿಲ್ಲ. ಎಲ್ಲರಿಗೂ ಹೇಗೂ ನಾನು ಹೇಳ್ತಾ ಇದ್ದೀನಿ, ಇದು ಎಸ್ ಐ ಟಿಯ ಅಂತಿಮ ವರದಿ ಅಲ್ಲ, ಅಂತಿಮ ಚಾರ್ಜ್ ಶೀಟ್ ಅಲ್ಲ, ಇದು ಜಸ್ಟ್ ಇಂಟ್ರೊಡಕ್ಷನ್ ಇಷ್ಟೇ ಇದು. ಇನ್ನು ಮೇಲೆ ಬರ್ತದೆ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ನಿರಾತಂಕವಾಗಿ, ಎಲ್ಲ ನಮ್ಮ ಆತ್ಮೀಯರು, ಹೋರಾಟಗಾರರ ಮಿತ್ರರಿದ್ದಾರೆ, ವಾರಿಯರ್ಸ್ ಏನಿದ್ರಿ, ನಿರಾಳವಾಗಿರಿ ಇಷ್ಟೇ.
ಸರ್, ಈಗ ಎಸ್ ಐ ಟಿ ಮೇಲೆ ಜಡ್ಜ್ಮೆಂಟ್ ಆಗ್ತಾ ಇದೆ. ಆ, ಜನಗಳೀಗ ಆ, ಕೆಲವರು ಹೇಳ್ತಾ ಇರುವಂಥದ್ದು ಏನು ಅಂದರೆ ಎಸ್ ಐ ಟಿನೇ ಒಂದು ಷಡ್ಯಂತ್ರ, ಎಸ್ ಐ ಟಿಯಲ್ಲಿ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅದು ಆ, ಈಗ ಜಯಂತ್ ಟಿ ಅವ್ರ ಮೇಲೆ ಏನದು ಆ, ಹಲ್ಲೆಯನ್ನು ಮಾಡಿಸಿದ್ರು ಎಸ್ ಐ ಟಿ ಅವರು ಅಂತ ಒಂದು ಆರೋಪ ಇದೆ. ಈಗ ಅವರು ಒಂದು ಅವ್ರಿಗೆ ಒಂದು ರೀತಿಯಲ್ಲಿ ಟ್ರೀಟ್ ಮಾಡಿದರು, ಬಟ್ ಈಗ ನಿಮಗೆ ಅಥವಾ ನನಗೆ ಎಸ್ ಐ ಟಿಯಲ್ಲಿ ಚೆನ್ನಾಗಿ ಟ್ರೀಟ್ ಮಾಡಿದರು. ಸೊ
ಅಲ್ಲ, ಒಂದು ನಾನು ಹೇಳ್ತೇನೆ ಕೇಳಿ, ಜಯಂತ್ ಅವ್ರಿಗೆ ನೋವಾದರೆ ನಮ್ಮೆಲ್ಲರಿಗೂ ಕೂಡ ನೋವಾದಂಗೆನೆ. ಹಂಗಂದ ಮಾತ್ರಕ್ಕೆ ನಾನು ಹೇಳೋದು, ತನಿಖೆ ನೆಪದಲ್ಲಿ ಕೆಲವೊಂದಿಷ್ಟು ಜನ, ಕೆಲವೊಂದಿಷ್ಟು ಇಬ್ಬರು ಮೂರು ಜನ ಅಧಿಕಾರಿಗಳು ತೊಂದರೆಯನ್ನು ಕೊಟ್ಟಿದ್ದಾರೆ, ಹರಾಸ್ಮೆಂಟ್ ಮಾಡಿದ್ದಾರೆ. ಮತ್ತು ಅದ್ರ ಕಾನೂನು ಕ್ರಮ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ, ಆಗಲೇಬೇಕು. ಹಂಗಂತ ಹೇಳಿ ಇಡೀ ಎಸ್ ಐ ಟಿನೇ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ಮಾತ್ರ ಅಲ್ಲ.
ಎಸ್ ಹೌದು.
ಆ ನಂತರ ಟ್ರೀಟ್ಮೆಂಟ್ ಸರಿ ಮಾಡಿದ್ರ ಅಂತ ಹೇಳಿದರೆ ಅದು ಹೋಟೆಲಲ್ಲ, ಟೀ ಅಂಗಡಿ ಅಲ್ಲ, ಗೆಸ್ಟ್ ಹೌಸ್ ಅಲ್ಲ, ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟರು ಅಂತ ಹೇಳೋಕ್ಕೆ. ಸರಿಯಾಗಿ ಟ್ರೀಟ್ಮೆಂಟ್ ಪೊಲೀಸ್ ನನಗೆ ಗೊತ್ತಿದೆ, ನಾನು ಕೂಡ ಅನೇಕ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ಎನ್ಕ್ವೈರಿ ಮಾಡಿದ್ದೇನೆ. ಕೆಲವೊಬ್ರು ಹಾರ್ಶಾಗಿ ಮಾತಾಡ್ತಾರೆ, it is their behaviour. ಕೆಲವೊಬ್ರು ಸಾಫ್ಟಾಗಿ ಮಾತಾಡ್ತಾರೆ. ಪೊಲೀಸ್ ಎನ್ಕ್ವೈರಿ ಅಂದರೆ ಹಾರ್ಶಾಗೇ ಇರ್ತದೆ, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಹಂಗಂದ್ರು ಹಿಂಗಂದ್ರು ನೋ, ನನಗೆ I don't have any complaint, because that is the nature how S I T or any police station serious poli police investigation works.
ಅಂದರೆ ಈಗ
ಅದು ಕೆಲಸದ ಕ್ರಮನೇ ಹಂಗಿರ್ತದೆ, that is the working style ಹಂಗಿರ್ತದೆ. ಹೀಗಾಗಿ ನಾನೇನು ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಜಯಂತ್ ಅವ್ರು ಮಾಡಿದ್ದಕ್ಕೆ ನಮ್ಗೆ ಬೇಜಾರಾಗಿದೆ ಎಸ್ ಐ ಟಿ ಆ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ. ಅದರ ಅರ್ಥ ಇಡೀ ಎಸ್ ಐ ಟಿನೇ ತಪ್ಪು, ಎಸ್ ಐ ಟಿ ಸ್ಕ್ವಾಶ್ ಮಾಡಬೇಕು. ನಾವು ಎಸ್ ಐ ಟಿ ಸ್ಕ್ವಾಶ್ ಮಾಡುವಂಥ ಕೈ ಹಾಕಿಲ್ಲ. ಯಾರಾದರೂ ಅದು ಕೈ ಹಾಕಿದರೆ ಅದಕ್ಕೆ ನಮ್ಮ ವಿರೋಧ ಇದೆ.
ಅಂದರೆ ಈಗ ಅವ್ರವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಇಡೀ ಎಸ್ ಐ ಟಿನ ಜನಗಳು ಜಡ್ಜ್ಮೆಂಟ್ ಮಾಡೋದು ಬೇಡ.
ಬೇಡ ರೀ. ನೋಡಿ ನೋಡಿ ಒಂದು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇದೆ, ಈಗ ಹೇಳ್ತಾ ಇದ್ದಾರಲ್ಲ, ನಮ್ಮ ಮೇಲೆ ಆ ದೋಷಾರೋಪ ಮಾಡಿದರು, ಪಟ್ಟಿ ಹಾಕಿದರು, ನಮ್ಮ ಮೇಲೆ ಆರೋಪ, ಇಷ್ಟಾದರೂ ಕೂಡ ಈ ಕ್ಷಣದಲ್ಲಿಯೂ ಕೂಡ I have full faith in S I T.
S ಹ್ಞೂ
ನನಗೆ ವಿಶ್ವಾಸ ಇದೆ. ತಾಳ್ಮೆ ಇರಬೇಕು, ತಾಳ್ಮೆ ಇರಲೇಬೇಕು.
ಕರೆಕ್ಟ್, ಹೌದು,
ತಾಳ್ಮೆಯಿಂದ ನಾವು ಕಾಯಬೇಕಾಗತ್ತೆ ಕೆಲವೊಂದು ಹಂತದಲ್ಲಿ, ಅವಸರ ಮಾಡಬಾರ್ದು. Let us wait.
ಹ್ಞೂ ಹ್ಞೂ
S I T complete ವರದಿ ತನಿಖೆ ಮುಗಿಲಿ, ಅವಾಗ ಮಾತಾಡೋಕ್ಕೆ ಅವಕಾಶ ಇದೆ. ಈಗಲೇ ನಾನು ಕ್ರಿಟಿಸೈಸ್ ಮಾಡಲ್ಲ ಎಸ್ ಐ ಟಿನ.
ಎಸ್ ಎಸ್ ಓಕೆ ಸರ್, ಈಗ ಕೊನೆಯದಾಗಿ ಈಗ ತುಂಬ ಜನ ಏನು ಹೇಳ್ತಾ ಇದ್ದಾರೆ, ಹೋರಾಟಗಾರರು ಸೈಲೆಂಟ್ ಆದರು, ಈಗ ಮಹೇಶ್ ಶೆಟ್ಟಿ ಅವರು, ನೀವು ಆಗಿರ್ಬೋದು, ಅಥವಾ ಈಗ ಯಾರ್ಯಾರು ಧ್ವನಿಯನ್ನು ಎತ್ತಿದ್ರು ಜಯಂತಿ ಆಗಿರ್ಬೋದು, ಇವ್ರು ಯಾರು ಕೂಡ ಈಗ ಮಾತನಾಡ್ತಾ ಇಲ್ಲ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ.
ದಿನ ಮಾತಾಡ್ತಾ ಇದ್ದೀವಲ್ರಿ, ಮಹೇಶ್ ಶೆಟ್ಟರು ಮಾತಾಡಿದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ. ಏನು ಇದ್ರ ಅರ್ಥ? ಮಾತಾಡಿದರೆ ಏನು ಹಣ್ಣು ಉದುರ್ತದೆ ಅಥವಾ ಕಾಯಿ ಉದುರ್ತದೆ ಏನು?
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಗಾಡಿ ನಿಂತೈತಪ್ಪ ಈಗ. ಹಾಂ, ಈಗ ನಾ ಜೋರಾಗಿ ಮಾತಾಡಿಬಿಟ್ರೆ ಗಾಡಿ ಮುಂದೆ ಹೋಗ್ತದ?
ಇಲ್ಲ.
ಅದು ಗೇರ್ ಹಾಕಬೇಕಲ್ಲ, ಅಲ್ಲಿ ಗೇರ್ ಇದೆ, ಗೇರ್ ಬಾಕ್ಸ್ ಇದೆ, ಅದು ಗೇರ್ ಇದೆ.
ಹ್ಞೂ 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 ಹ್ಞೂ
ಗೇರ್ ಹಾಕಿದರೆ ಕ್ಲಚ್ ಒತ್ತಿದ್ರೆ ಗಾಡಿ ಮುಂದೆ ಹೋಗ್ತದೆ.
ಹ್ಞೂ ಹ್ಞೂ
ನಾನು ಬರೀ ಇಂತಲ್ಲಿ ಮಾತಾಡಿದರೆ ಗಾಡಿ ಮುಂದೆ ಹೋಗ್ತದೆ? ಇಲ್ಲ. ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, we are waiting ಇಷ್ಟೇ. ಮತ್ತು ಮಹೇಶ್ ಶೆಟ್ಟರು ಏನೋ ತೀರ್ಮಾನ ತಗೋತಾರೆ ನಮ್ಮ ನಾಯಕರವರು, he will take a decision at a proper time. ಆಮೇಲೆ ಕೆಲವೊಂದು ಸಮಯ ನಾವು ತಾಳ್ಮೆ ಯಂತ್ರನೂ ಕೂಡ ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಅವ್ರು ಹೇಳ್ತಾ ಇದ್ದಾರೆ ಸುಳ್ಳಿನ ಸಂಭ್ರಮ ಈಗ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾ ಎಸ್ ಐ ಟಿ ಕೊಟ್ಟರು ಅಂದ್ಕೊಳ್ಳಿ, ಓ ದೋಷ ಆರೋಪ ಮಾಡಿಬಿಟ್ರು ಇವರೇ, ಆ ಥರ ಏನೂ ಇಲ್ಲ, ಆ ಥರ ಏನೂ ನಡೆದಿಲ್ಲ, ಆ ಥರ ಏನೂ ಆಗಿಯೇ ಇಲ್ಲ.
ಹ್ಞೂ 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 ಹ್ಞೂ
ಹಾಂ, ಅದು ಬಿಲ್ ಪೇ ಬಿಲ್ ಕಟ್ಬೇಕಾದ್ರೆ ಕೆಲವೊಬ್ರು ಹೇಳ್ತಾರಲ್ಲ, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ಈಗ ಮೀಟ್ರ್ ಇದು ರಸ್ತೆ, ಈ ರಸ್ತೆ ಇದೆಯಲ್ಲ, ಬಿಲ್ ಕಾಂಟ್ರಾಕ್ಟರ್ ಬಿಲ್ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ, ಕರ್ಕೊಂಬಂದು ನೋಡ್ರಿ ನಾ ಇಷ್ಟು ರಸ್ತೆ ಮಾಡಿದೆ, ಹಂಗೆ ಮಾಡಿದೆ, ಅಷ್ಟು ಡಾಂಬರ್ ಹಾಕಿದೆ, ಇಷ್ಟು ಮರಳು ಹಾಕಿದೆ, ಅದು ಮಾಡಿದೆ ಅಂಥೇಳಿ. ಈಗ ಇವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರಲ್ಲ, ನೀನು ಅಷ್ಟು ಸುಳ್ಳು ಹೇಳಬೇಕು, ಇಷ್ಟು ಸುಳ್ಳು ಹೇಳಬೇಕು, ನೀನು ಹಂಗೆ, ಅವ್ರು ಹೇಳ್ತಾರೆ ನೋಡಿರಿ ನಾನು ಇಷ್ಟು ಸುಳ್ಳು ಹೇಳಿದ್ದೀನಿ, ಇನ್ನೂ ಇಷ್ಟು ಹೇಳ್ತೇನೆ, ಬಿಲ್ ಕ್ಲಿಯರ್ ಮಾಡಿರಿ ಅಂಥೇಳಿ ಟಿ ವಿ ಚಾನಲ್ನವರು ಒಂದಿಷ್ಟು ಅವ್ರು ಇವರು ಬಿಲ್ಲು ತೊಗೊಳಕ್ಕೆ ನಕಲಿ ದೇವಮಾವನ ಒಂದು ಕಡೆ ಆ ಥರ ಒಂದು ಡ್ರಾಮಾ ಮಾಡ್ತಾಯಿದ್ದಾರೆ ಅಷ್ಟೇ. ನಮಗೆ ಸಂಪೂರ್ಣ ನಂಬಿಕೆ ಇದೆ. Let us wait. Introduction ರೀ ಇದು, ಇನ್ನೂ ಭಾಳ ಇದೆ.
ಹ್ಞೂ ಹ್ಞೂ ಹ್ಞೂ
ಪಿಕ್ಚರ್ ಅಭಿ ಬಾಕಿ ಅಲ್ಲ, ಅಭಿ ಬಹುತ್ ಬಾಕಿ ಹೇ ನೋಡ್ರಿ ಇಷ್ಟೇ.
ಎಸ್ ಓಕೆ ಸರಿ, ಕೊನೆಯದಾಗಿ ಏನಾದರೂ ಹೇಳೋದಿದ್ರೆ?
ಏನಿಲ್ಲ, ಅದೇ ಹೇಳ್ತಾ ಇದ್ದೀನಿ, ತಾಳ್ಮೆಯಿಂದ ಇರಬೇಕು.
ಹ್ಞೂ ಹ್ಞೂ
ತಾಳ್ಮೆಯಿಂದ ಇರುವಂಥ ಸಮಯ, ಯಾರು ಗಾಬರಿ ಆಗೋದಾಗಲಿ ಏನೋ ಆಯಿತು ಅಂತ ಅದು ಬೇಡ, ಜಜ್ಮೆಂಟ್ ಮಾಡೋದು ಬೇಡ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಟಿ ವಿ ಕೆಲವೊಂದಿಷ್ಟು ಮೂರ್ನಾಲ್ಕು ಟಿ ವಿ ಚಾನಲ್ನವರು ಜಡ್ಜ್ ಆಗಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಇದು ಜ ನಾವು ಜಡ್ಜ್ ಮಾಡೋದು ಬೇಡ ಈಗಲೇ.
ಹ್ಞೂ ಹ್ಞೂ ಹ್ಞೂ
ತಾಳ್ಮೆಯಿಂದ ನಾನು ನೋಡೋಣಂತೆ. ಹಾಂ, ತಾಳಿದವನು ಬಾಳಿಯಾನೂ ಅಷ್ಟೇ, ತಾಳಿಯವನು ಕೂಡ ಗೆದ್ದೇ ಗೆಲ್ತಾರೆ. ಹೌದಾ? ನಮ್ಮದು ತಾಳ್ಮೆಯ ಕಾಲ ಇದು, ತಾಳ್ಮೆಯ ಪರೀಕ್ಷೆ. We are waiting ಇಷ್ಟೇ.
ಎಸ್ ಓಕೆ, ಧನ್ಯವಾದಗಳು ಸರ್, ಇಷ್ಟೊತ್ತು ಸಮಯವನ್ನು ಕೊಟ್ಟು ಮತ್ತು ಕೆಲವು ಜನರಿಗೆ ಇದ್ದಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಕ್ಕೆ. Thank you.
Thank you.
S ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಲ್ಲ ವಿಡಿಯೋದಲ್ಲಿ ನಿಮಗೆಲ್ಲ ಅರ್ಥ ಆಗೈತೆ ಅಂದ್ಕೊಂಡಿದ್ದೀನಿ. ಆದರೆ ಬುರುಡೆ ಮಾಧ್ಯಮದಲ್ಲಿ ಬರ್ತಿದೆಯಲ್ಲ ಅದೆಲ್ಲ ಬೋಗಸ್, ಸುಳ್ಳು, ಅಕ್ಷರಶಃ ಸುಳ್ಳು. ಇದನ್ನೆಲ್ಲ ಏನು ಅಂದ್ಕೊಂಡಿದ್ರು ಗೊತ್ತಾ? ಇವ್ರು ನಾಲ್ಕು ಜನದ ಮೇಲೆ ಈ ಕೇಸನ್ನು ಕಟ್ಟಿ ಅವ್ರ ತಲೆ ಮೇಲೆ ಇಟ್ಟು ಒಂದು ಟೋಪಿನ ಮಕ್ಮಲ್ ಟೋಪಿ ಹಾಕಿ ಇವ್ರನ್ನ ಒಳಗೆ ಕಳಿಸ್ಬಿಡ್ಬೇಕು ಅಂದ್ಕೊಂಡಿದ್ದರು. ಆದರೆ ಸೌಜನ್ಯ ಹೋರಾಟಗಾರರು ಸೌಜನ್ಯ ಶಕ್ತಿಯಿಂದ ಎದ್ದು ನಿಂತ್ಕೊಂತಾರೆ ಅಂಬೋದು ಅವ್ರಿಗೆ ಗೊತ್ತಿಲ್ಲ. ಕಾನೂನು ಅರಿವು ಎಲ್ಲರಿಗಿದೆಯಪ್ಪ, ನಿಮಗೊಂದೇ ಅಲ್ಲ. ಬುರುಡೆ ಮಾಧ್ಯಮ ಬುರುಡೆ ಮಾಧ್ಯಮಗಳು ಯಾಕೆ ಹೋಯ್ಕಂತ ಗೊತ್ತಾ? ಸಗಣಿ ಹಾಕಿದ್ರಲ್ಲ, ಹಿವಲ್ ಹಾಕಿದ್ರಲ್ಲ, ಕಚಡ ಟಿ ವಿ ಮಾಧ್ಯಮಗಳು ತಿಂದ ಮೇಲೆ ಮತ್ತೆ ಕಚಡ ಮಾತಾಡಬೇಕು, ಅದಕ್ಕೆ ಮಾತಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗೋದಿಲ್ಲ. ಸತ್ಯಾಂಶ ಸತ್ಯಾಂಶ ಏನಿದ್ರೂ ಇನ್ನು ಸ್ವಲ್ಪ ದಿನದಲ್ಲೇ ಹೊರಗೆ ಬರಬಹುದು. ಎಸ್ ಐ ಟಿ ತಂಡ ನಿಖರವಾಗಿ ತನಿಖೆ ಮಾಡಿದರೆ ಮಾತ್ರ. ಆದರೆ ಇವರು ಯಾವ ಥರ ಮಾಡ್ತಾರೆ ಅಂತೇಳಿ ನಮ್ಮ ಹೋರಾಟಗಾರರಿಗೆ ಗೊತ್ತಾಗಿದೆ. ಇದನ್ನ ಸಮೇತ ಮತ್ತೇನಂತಾರೆ ಗೊತ್ತಾ? ನೋಡಿ, ಸೌಜನ್ಯ ಹೋರಾಟಗಾರ ಏನಿದಾರಲ್ಲ ಅವರು ಪರವಾಗಿ ತನಿಖೆ ಕರೆಕ್ಟಾಗಿ ಬಂದರೆ ಮಾತ್ರ ಅವ್ರು ಒಪ್ಕೊಂತಾರೆ, ಇಲ್ಲಾಂದರೆ ಒಪ್ಕೊಂಬಲ್ಲ. ಅಲ್ಲ ಸ್ವಾಮಿ, ಅದು ಯಾರ ಕಡೆ ಇವ್ರ ಕಡೆ ಅಲ್ಲ ಸ್ವಾಮಿ, ನಮಗೆ ಸತ್ಯಾಂಶ ಹೊರಗೆ ಬರಬೇಕು. ಸತ್ಯಾಂಶ ಬಿಟ್ಟು ಬೇರೆ ಏನು ಬೇಕಾಗಿಲ್ಲ ನಮಗೆ. ಅಲ್ಲಿ ನಡೀರ್ತಕ್ಕಂಥದ್ದು ಹೌದಾ ಅಲ್ವಾ? ನಿಮ್ಮ ಎದೆ ಮುಟ್ಕೊಂಡು ಮನಸ್ಸು ಮುಟ್ಕೊಂಡು ಹೇಳಿ. ನೂರಾರು ಶವಗಳು, ಅನಾಥ ಶವಗಳು ಬೇಜಾನಿದಾವಲ್ಲಿ. ದಾಖಲೆ ಇದೆ ಸ್ವಾಮಿ, ಉಗ್ರಪ್ಪನ ವರದಿ ಇದೆ, ಆ ಪಂಚಾಯತಿ ಕೊಟ್ಟಿರ್ತಕ್ಕಂಥ ವರದಿ ಇದೆ. ಮೊನ್ನೆ ಎಸ್ ಐ ಟಿ ಬಿಡುಗಡೆ ಮಾಡಿರ್ತಕ್ಕಂಥ ಮೂವತ್ತೆಂಟು ಶವಕ್ಕೆ ರೆಕಾರ್ಡ್ಸೇ ಇಲ್ಲ. ಯಾರು ಗುಳುಂ ಮಾಡಿದರು? ಅಲ್ಲಿರ್ತಕ್ಕಂಥ ನಕಲಿ ದೇವಮಾನವ ಏನಾದ್ರು ಗುಳುಂ ಮಾಡಿದ್ನ? ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ ದಾಖಲೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ಅವರು ಇರ್ಬೋದು, ನಮಗೆ ಗುಮಾನಿ ಎಲ್ಲ ಹೋರಾಟಗಾರರಿಗೂ, ನನಗಂದೇ ಅಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ತನಿಖೆ ಆಗ್ಬೇಕಂದ್ರೆ ಮತ್ತೆ ಭಾಳ ದಿನ ಟೈಮ್ ಬೇಕು. ಒಂದು ಕೇಸಿಗೆ ಭಾಳ ದಿನ ಟೈಮ್ ತೊಗೊಂತದ್ದು, ಸಾವಿರಾರು ಕೇಸ್, ನೂರಾರು ಕೇಸ್ ಇದ್ದಾವೆ, ಸ್ವಲ್ಪ ಟೈಮ್ ತಗೊಂಬತ್ತೆ. ಯಾವುದೇ ಕಾರಣಕ್ಕೂ ಸೌಜನ್ಯ ಹೋರಾಟಗಾರರು ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ದಯವಿಟ್ಟು ಕಾದರೆ ಸತ್ಯಾಂಶ ಹೊರಗೆ ಬಹು ಬರಬಹುದು ಎಂಬ ನಮ್ಮ ಅಭಿಪ್ರಾಯ. ಬಟ್ ಏನಾಗುತ್ತೋ ಗೊತ್ತಿಲ್ಲ, ಕಾದು ನೋಡೋ ತಂತ್ರಕ್ಕೆ ಹೋಗಲೇಬೇಕು. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ್ದಕ್ಕೆ. ನಮ್ಮ ಚಾನಲ್ ಸತ್ಯಾಂಶ ಪ್ರಸಾರ ಮಾಡಿದರೆ ಮಾತ್ರ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.